ಲಾಂಗು ಮಚ್ಚು ಹಿಡ್ಕೊಂಡು ರೀಲ್ಸ್ ಎಲ್ಲ ಮಾಡಿದ ಮೇಲೆ, ರೀಲ್ಸ್ ಮಾಡಿದ ಮೇಲೆ ಏನಿದು ನಿಮ್ಮ ಕಥೆ ರಜತ್, ಏನಿದು ವಿನಯ್ ನಿಮ್ಮ ಕಥೆ ಅಂತ ಪೊಲೀಸರು ಬಂದು ಕೇಳಿದಾಗ, ಸ್ವಾಮಿ ಇದು ನಿಜವಾದ ಲಾಂಗ್ ಏನಲ್ಲ, ಇದು ಫೈಬರ್ ಲಾಂಗು ಫೈಬರ್ ಮಚ್ಚು ಅಂತ ಇದೇ ರಜತ್ ವಿನಯ್ ಸುಳ್ಳು ಹೇಳಿದಂಥ ಆರೋಪವನ್ನು ಇದೀಗ ಫೇಸ್ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ನಕಲಿ ಲಾಂಗನ್ನು ಕೊಟ್ಟು, ನಕಲಿ ಮಚ್ಚನ್ನು ಕೊಟ್ಟುಬಿಟ್ಟು ನಾವು ಇದರಲ್ಲೇ ಶೂಟ್ ಮಾಡಿದ್ದೆ ವಿನಃ, ರೀಲ್ಸ್ ಮಾಡಿದ್ವಿ ವಿನಃ ನಾವು ಅಸಲಿ ಮಚ್ಚು ಅಸಲಿ ಲಾಂಗ್ ಹಿಡ್ಕೊಂಡು ಶೂಟ್ ಮಾಡಲೇ ಇಲ್ಲ, ತಪ್ಪು ಮಾಹಿತಿ ತಮಗೆ ಬಂದುಬಿಟ್ಟಿದೆ ಅಂದಾಗ ಪೊಲೀಸರು ಏನು ಮಾಡಿದ್ರು, ಇರಬಹುದೇನೋ ಅಂತ ಹೇಳಿ ನಿನ್ನೆ ಬಿಟ್ಟು ಕಳಿಸಿದ್ರು. ಇರಬಹುದು ಅಂತ ಬಿಟ್ಟು ಕಳಿಸಿದ್ರ ಅಥವಾ ಒಂದು ರೀಲ್ಸ್ ನೋಡಿ ಅದರಲ್ಲಿ ಯಾವ ಮಚ್ಚನ್ನು ಯಾವ ಲಾಂಗನ್ನು ಇವರು ತೋರಿಸಿದ್ದಾರೋ ಅದೇ ಲಾಂಗು ಮಚ್ಚ ನಮ್ಮ ಕೈ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿದ್ದಾರಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೂಡ ಮಾಡಿಕೊಳ್ಳದೆ ಕುರುಡ್ರ ಥರ ಪೊಲೀಸರನ್ನ ಬಿಟ್ಬಿಟ್ಟಿದ್ದಾರಾ, ಕಣ್ಣು ಕಾಣಿಸ್ತಿಲ್ವಾ ಪೊಲೀಸರಿಗೆ ಅಂತ ಇನ್ನೊಂದು ಪ್ರಶ್ನೆ ಕೂಡ ರೈಸ್ ಆಗಿದೆ. ಇದೀಗ ಅನೇಕರಿಗೆ ಕ್ವಶನ್ ಮಾಡ್ತಾ ಇದ್ರಲ್ಲ ರೀ, ರೀಲ್ಸಲ್ಲಿ ಒಂದು ಲಾಂಗು ಮಚ್ಚು ಇದೆಯಪ್ಪ, ಒಂದು ಲಾಂಗು ಮಚ್ಚು ಇಟ್ಕೊಂಡಿದ್ದಾರೆ ಇವರಿಬ್ಬರು ಕೂಡ, ಯಾರೋ ಇಲ್ಲಿ ರಜತ್ತು ಮತ್ತು ಇದ್ಯಾರೋ ವಿನಯ್ ಅಲ್ವಾ. ನಿಮಗೆ ಅವ್ರ ಕೈಗೆ ತಂದು ಒಪ್ಪಿಸಿದಾಗ ನಿಮಗೆ ಕಣ್ಣು ಕಾಣಿಸ್ತಿಲ್ವಾ ಪೊಲೀಸರೇ? ಅವರು ಒರಿಜಿನಲ್ ಕೊಟ್ಟಿದ್ದಾರಾ ಡೂಪ್ಲಿಕೇಟ್ ಕೊಟ್ಟಿದ್ದಾರಾ, ಇದು ಬೇರೆ ಭಾಗ ಇದು. ಆದರೆ ರೀಲ್ಸಲ್ಲಿ ಯಾವುದನ್ನು ಅವರು ಶೋ ಮಾಡಿದ್ರೋ ಅದನ್ನೇ ತಂದು ನಿಮಗೆ ಕೊಟ್ಟಿದ್ದಾರಾ ಅಂತ ನೀವು ನೋಡದೇ ಇರುವಷ್ಟು ನಿಮ್ಮ ತನಿಖೆನೇ ವೀಕ್ ಆಗಿಬಿಟ್ಟಿದೆಯಾ? ಹಾಗಾದರೆ ನೀವು ಮರ್ಡರ್ ಕೇಸ್ಗಳನ್ನು, ಕೊಲೆ ಈ ಥರದ್ದೆಲ್ಲ ಕೇಸ್ ನಾವು ನೋಡ್ತೀವಲ್ವಾ, ಅಲ್ಲಿ ಎಷ್ಟರ ಮಟ್ಟಿಗೆ ನೀವು ವೆಪನ್ ಹಂಗಾರೆ ಸೀಸ್ ಮಾಡ್ತಾ ಇದ್ರೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅಫ್ಕೋರ್ಸ್ ಯಾವುದ್ರಲ್ಲೋ ಮರ್ಡರ್ ಆಗಿದ್ದಾಗ ಇನ್ನೂ ತಂದು ಕೊಡ್ತಾರೋ, ಇದರಲ್ಲೇ ಮರ್ಡರ್ ಮಾಡಿದೆ ಸ್ವಾಮಿ ಅಂತ. ರೀಲ್ಸ್ ಇದ್ದೇ ಅವ್ರಿಗೆ ಕಣ್ಣು ಕಾಣಿಸ್ತಿಲ್ಲ ಬಸವೇಶ್ವರ ನಗರ ಪೊಲೀಸರಿಗೆ ಅಂತ ಹೇಳಿದ್ರೆ, ರೀಲ್ಸ್ ಇದ್ದೆ, ಒಂದು ವಿಡಿಯೋ ಇದ್ದೆ, ಎಲ್ಲರೂ ಮರ್ಡರ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ಮರ್ಡರ್ ಮಾಡ್ತಾರೆ ಹಾಗಾದರೆ? ಇಲ್ಲ ತಾನೇ. ಹಾಗಾದರೆ ಯಾವುದೋ ವೆಪನ್ನಿಗೆ ಇನ್ಯಾವುದೋ ತಂದು ಕೊಟ್ಟುಬಿಟ್ಟು ಕೋರ್ಟಲ್ಲಿ ಕೇಸ್ ಬಿದ್ದೋಗುತ್ತೆ ರೀ ಅದು. ಅವನು ಯಾವುದೋ ಒಂದು ಚಾಕು ಚುಚ್ಚಿರ್ತಾನೆ, ಒಬ್ಬರು ಸಾಯಿಸಿರ್ತಾನೆ, ಚಾಕು ಚುಚ್ಚಿ ಸಾಯಿಸಿರ್ತಾನೆ ಒಬ್ಬ ಮನುಷ್ಯನನ್ನು. ಅವನು ಇಲ್ಲಿ ರಿಕವರಿ ಮಾಡಬೇಕಾದ್ರೆ ಯಾವುದೋ ಮಚ್ಚು ತಗೊಂಡು ಬಂದು ಕೊಟ್ಬಿಟ್ಟಿರ್ತಾನೆ ಅವನು, ಇದರಲ್ಲೇ ಹೊಡೆದಿದ್ದು ಸ್ವಾಮಿ ಅಂತ. ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಚೂಪಾದದ್ದು ಚುಚ್ಚಿದ್ದಾರೆ ಇವರಿಗೆ ಅಂತ. ಮಚ್ಚಲೆಲ್ಲ ಚುಚ್ಚಕ್ಕಾಗಲ್ಲ, ಮಚ್ಚಲ್ಲಿ ಚುಚ್ಚಕ್ಕಾಗಲ್ಲ, ಮಚ್ಚಲ್ಲಿ ಕತ್ತರಿಸಬಹುದು, ಸೀಳಬಹುದು, ಚುಚ್ಚಕ್ಕೆ ಮಚ್ಚನ್ನು ಬಳಸಲ್ಲ ಯಾರು. ಯಾವ ಥರ ತನಿಖೆ ಮಾಡಿದ್ರೆ ಅಂತ ಅಲ್ಲೇ ಕೇಸ್ ಬಿದ್ದು ಹೋಗುತ್ತೆ. ನೋಡಿ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಈ ಮಚ್ಚಲ್ಲಿ ಚುಚ್ಚಕ್ಕಾಗುತ್ತಾ ಸ್ವಾಮಿ, ನಾನು ಅದನ್ನು ಬಳಸೇ ಇಲ್ಲ, ಯಾರೋ ಮಾಡಿದಂತ ನನಗೆ ಬಂದಿದೆ ಅಂದಾಗ ಮುಗಿದೋಯ್ತು ಇವ್ರ ಕೇಸು. ರೀಲ್ಸಲ್ಲಿರೋದ್ರಿ, ರೀಲ್ಸಲ್ಲಿ ಏನೋ ಒಂದು ಅವ್ರಿಗೆ ವೆಪನ್ ತೋರಿಸಿದಾರಲ್ಲ ಇವರು, ಈ ಶೂರರು ಇಬ್ಬರೂ, ಅದು ಮಚ್ಚು ಲಾಂಗ್ ಎಲ್ಲ ತೋರಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿದಾರಲ್ಲ. ಸೊ ಇದು ಸ್ಟೇಷನ್ ಒಂದು ರಿಕವರಿ ಮಾಡಬೇಕಾದ್ರೆ ಫೈಬರ್ ಮಚ್ಚು ಅಂತೇಳಿ ಅದನ್ನು ಕೊಟ್ಟಿದ್ದಾರೆ, ಆದರೆ ಅದಕ್ಕೂ ಇದಕ್ಕೂ ತಾಳಮೇಳನೆ ಆಗ್ತಾ ಇಲ್ಲ. ಇದೀಗ ಮತ್ತೆ ಶುರುವಾಯ್ತಲ್ಲ, ಮತ್ತೆ ಇದ್ರ ಬಗ್ಗೆ ಇಲ್ಲ, ಅವ್ರು ಅಲ್ಲಿ ತೋರಿಸಿರೋದು ಬೇರೆ, ಇಲ್ಲಿ ಕೊಟ್ಟಿರೋದು ಬೇರೆ ಅಂತ ಬಂದಾಗ ಮತ್ತೆ ನಿಜ ಹೇಳಿ ನಿಜ ಹೇಳಿ ಅಂತೇಳಿ ಈಗ ಮತ್ತೆ ಅರೆಸ್ಟ್ ಮಾಡಿದ್ದಾರಂತೆ. ಈಗ ಗೊತ್ತಲ್ಲ, ಈಗೆಲ್ಲ ಚಾನಲ್ಗಳು ಬರ್ತವೆ, ಒಂದಷ್ಟು ಸುದ್ದಿ ಇರುತ್ತೆ. ಈಗ ನಾವೇನೋ ಮಾಡ್ತಾಯಿದ್ದೀವಿ, ಬಿಡಲ್ಲ ನಾವು ಅವ್ರನ್ನ, ಸ್ಥಳ ಮಹಜರು ಮಾಡ್ತಾಯಿದ್ದೀವಿ ಅಂತ ಪೊಲೀಸರು ಈಗ ಸ್ಥಳ ಮಹಜರಿಗೆ ಬಂದಿದ್ದಾರೆ. ನಾಗರಬಾವಿ ಬಳಿಯ ಅಕ್ಷಯ್ ಸ್ಟುಡಿಯೋದಲ್ಲಿ ಮಹಜರು ಮಾಡ್ತಾ ಇರೋದು. ಬಸವೇಶ್ವರ ನಗರ ಠಾಣೆ ಪೊಲೀಸರು ಇದೀಗ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಪೊಲೀಸ್ ಠಾಣೆಗೆ ಬರಬೇಕಾದ್ರೆ ಶರ್ಟ್ ಗುಂಡಿ ಬಿಚ್ಕೊಂಡು ಬಂದಿದ್ದು ರಜತ್. ಸ್ಥಳ ಮಹಜರಿಗೆ ಹೋಗಬೇಕಾದ್ರೆ ಗುಂಡಿ ಹಾಕಿಸಿದ್ದಾರೆ ಪೊಲೀಸರು. ಸಾಧನೆ ಪೊಲೀಸರದಿದು.
ಪೊಲೀಸರ ಅದ್ಭುತ ಸಾಧನೆ ಇದು. ಗುಂಡಿ ಬಿಚ್ಕೊಂಡು ಬಂದಿದ್ದಂತ ಒಂದು ಶರ್ಟ್ದು ಗುಂಡಿ ಹಾಕ್ಸ್ಬಿಟ್ಟು ಕಳಿಸಿದ್ದಾರೆ ಅಂತ ರಜತ್ ಧಿಮಾಕನ್ನು ಬಸವೇಶ್ವರ ನಗರ ಠಾಣೆ ಪೊಲೀಸರು ಕರಗಿಸಿದ್ದಾರೆ. ಇದೀಗ ಒರಿಜಿನಲ್ ಮಚ್ಚು ಸಿಕ್ಕಿದ್ರೆ ಸೀಸ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸ್ತಾರಂತೆ. ಅಸಲಿ ಮಚ್ಚು ಸಿಕ್ಕಿಲ್ಲ ಅಂದರೆ ಕಸ್ಟಡಿಗೆ ಕೇಳ್ತಾರಂತೆ ಪೊಲೀಸರು. ಕಸ್ಟಡಿಗೆ ಪಡೆದು ಒರಿಜಿನಲ್ ಮಚ್ಚನ್ನು ಸೀಸ್ ಮಾಡಿದ್ದಾರೆ ಖಾಕಿ. ಬಂಧನದ ಬಳಿಕ ಮತ್ತಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ ಈ ಬಿಗ್ ಬಾಸ್ನ ಸ್ಪರ್ಧಿಗಳು. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಒಂದು ವೆಪನ್ ಅನ್ನೋದು ಪೊಲೀಸ್ ತನಿಖೆಯಲ್ಲಿಯೇ ಬಹಳ ಇಂಪಾರ್ಟೆಂಟ್ ವಿಚಾರ. ಅದು ಒಂದು ಕೊಲೆನೋ ಅಥವಾ ದರೋಡೆಗೆ ಬಳಸಿರ್ತಾರೋ, ಹೆದರ್ಸೋಕ್ಕೆ ಬಳಸಿರ್ತಾರೋ, ವೆಪನ್ ಬಹಳ ಬಹಳ ಇಂಪಾರ್ಟೆಂಟು. ರೀಲ್ಸಲ್ಲಿ ಒಂದು ವಿಡಿಯೋ ಇದೆ, ಅದು ರೀಲ್ಸು ಯಾವ ಮಚ್ಚು ಹಿಡ್ಕೊಂಡಿದ್ದ, ಯಾವ ಲಾಂಗ್ ಹಿಡ್ಕೊಂಡಿದ್ದ ಅಂತ. ಇವ್ರು ಯಾವುದೋ ತಂದು ಫೈಬರ್ ಮಚ್ಚು ಫೈಬರ್ ಕೊಡಲಿ ಅಂತ ಇವ್ರು ತಂದು ಕೊಟ್ಬಿಟ್ರೆ, ಫೈಬರ್ ಮಚ್ಚು ಲಾಂಗು ಅಂತ ಇವ್ರು ಕೊಟ್ಬಿಟ್ರೆ ಅದನ್ನೇ ನೋಡಿ ಬಿಟ್ಟು ಕಳಿಸಿದ್ರು ಅಂತ ಮಾಹಿತಿ. ಬಿಟ್ಬಿಟ್ಟಿದ್ರು, ನಿನ್ನೆ ಬಿಟ್ಬಿಟ್ಟಿದ್ರು ಇವ್ರನ್ನ ಅಂತ. ಈಗ ರೀಲ್ಸಲ್ಲಿರೋದು ಬೇರೆ, ಇದೇ ಬೇರೆ ಅಂತ ಹೇಳಿದ ಮೇಲೆ ಈಗ ಬಸವೇಶ್ವರ ನಗರ ಪೊಲೀಸರಿಗೆ ಜ್ಞಾನೋದಯ ಆಯ್ತಾ ಇಲ್ಲಿ ಅಂತ?
ಖಂಡಿತವಾಗಿ ರಮಾಕಾಂತ್, ಏನು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗುತ್ತೆ, ಬಿತ್ತರವಾದ ಬೆನ್ನಲ್ಲೇ ಪೊಲೀಸರು ಎಚ್ಚೆತ್ಕೊಳ್ಳುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಒಂದು ಕೊಲೆ ಆದ್ರೆ ಸಾಕು ಪೊಲೀಸರು ಆ ಸ್ಪಾಟ್ ನೋಡಿದ್ರೆ, ಇಲ್ಲ ಅವರು ಹಲ್ಲೆಯನ್ನ ಮಾಡೋದ್ ನೋಡಿದ್ರೆ, ಅಂದ್ರೆ ಯಾವ ರೌಡಿ ಶೀಟ್ರು, ಯಾವ ರೌಡಿ ಶೀಟರ್ ಟೀಮು ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡುತ್ತೆ ಅಂದ್ರೆ, ಒಬ್ಬ ಗ್ಯಾಂಗ್ಸ್ಟರ್ ಏನ್ ಟೀಮ್ ಇರುತ್ತೆ ಆ ಟೀಮು ಒಬ್ಬನಿಗೆ ತಲೆಗೆ ಹೊಡೆಯುತ್ತೆ, ಇನ್ನೊಬ್ಬನ ಕೈಕಾಲು ಕತ್ತರಿಸುವಂಥದ್ದು, ಬರೀ ಸೆವೆನ್ ಮಾಡುವಂಥದ್ದು. ಅಂದ್ರೆ ಆ ಒಂದು ಹಲ್ಲೆ ಮಾಡುವ ಗ್ರಾವಿಟಿ ಏನಿರುತ್ತೆ ಅದನ್ನ ನೋಡ್ಕೊಂಡು ಇವರು ಸೊ ಅದ್ರ ಮೇಲೆ ಇದೇ ಟೀಮ್ ಇವನಿಗೆ ಅಸಾಲ್ಟ್ ಮಾಡಿರ್ಬೋದು ಅನ್ನೋದನ್ನ ಪೊಲೀಸರು ಸಾಮಾನ್ಯವಾಗಿ ಪತ್ತೆ ಮಾಡ್ತಾರೆ. ಆದ್ರೆ ಈ ರೀಲ್ಸ್ ವಿಚಾರ ಬಂದಾಗ ಪೊಲೀಸರು ನಮ್ಗೆ ಅದು ಗೊತ್ತಾಗಿಲ್ಲ, FSL ಗೆ ಕಳಿಸ್ತೀವಿ, FSL ಇಂದ ನಾವು ಆ ರಿಪೋರ್ಟ್ ಅನ್ನ ತೆಗೆದುಕೊಂಡು ನಾವು ನಂತರ ಅವ್ರನ್ನ ಬಂಧಿಸ್ತೀವಿ ಅಂತ ಹೇಳುವಂಥದ್ದು. ಅಂದ್ರೆ ಎಷ್ಟು ಹಾಸ್ಯಾಸ್ಪದವಾಗಿದೆ ಅಂತ ಹೇಳಿದ್ರೆ, ಪೊಲೀಸರಿಗೆ ಎಲ್ಲೋ ಒಂದ್ ಕಡೆ ಇವರ ಪ್ರಭಾವಕ್ಕೆ ಒಳಗಾದ್ರ ಅನ್ನೋದು ಒಂದು ಕಡೆ. ಸೊ ಇವ್ರನ್ನ ಬಂದು ಕರ್ಕೊಂಡ್ ಬರ್ತಾರೆ, ರಾತ್ರಿ ವಶಕ್ಕೂ ಪಡ್ಕೊಳ್ತಾರೆ, ಇದಾದ ನಂತರ ತಡರಾತ್ರಿ ಬಿಟ್ಟು ಕಳಿಸ್ತಾರೆ. ಅಂದ್ರೆ ಪೊಲೀಸರಿಗೆ ಎಲ್ಲೋ ಒಂದ್ ಕಡೆ ಒತ್ತಡ ಬಂದಿರ್ಬೋದು ಅಂತ. ಇನ್ನು ಅವ್ರು ಕೊಟ್ಟೋಗಿರುವಂತ ಮಚ್ಚನ್ನ ಗಮನಿಸಿದ್ರೆ ರೀಲ್ಸ್ ನಲ್ಲಿ ಇರುವಂತಹ ಮಚ್ಚೆ ಬೇರೆ ಇದೆ, ಅವ್ರು ತಂದು ಕೊಟ್ಟೋಗಿರುವಂತಹ ಮಚ್ಚೆ ಬೇರೆ ಇದೆ. ಎರಡಕ್ಕೂ ಡಿಫ್ರೆನ್ಸ್ ಯಾವುದೇ ಒಂದು ಚಿಕ್ಕ ಮಗುಗ್ ತೋರಿಸಿದ್ರು ಕೂಡ ಗೊತ್ತಾಗುವ ರೀತಿಯಲ್ಲಿ ಇರುವಂತದ್ದು. ಆದ್ರೆ ಪೊಲೀಸರು ಅದನ್ನ ಮಾಡ್ಲಿಲ್ಲ. ಯಾವ ಕಾರಣಕ್ಕಾಗಿ ಅವ್ರನ್ನ ಬಿಟ್ಟು ಕಳ್ಸಿದ್ರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಇದೀಗ ಅಧಿಕಾರಿಗಳು ತನಿಖಾಧಿಕಾರಿಗಳ ಮೇಲೆ ಗರಂ ಆಗಿರುವಂತದ್ದು, ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರಾದ
ನಮ್ಮ ಪ್ರಶ್ನೆ ಇಲ್ಲಿ, ಸಂತೋಷ್, ಈ ಥರ ಒಂದು ಕೇಸ್ ನೋಡಿದ್ರೆ ಇದು ಏನೋ ದೊಡ್ಡ ಕೇಸ್ ಆಗಿಬಿಡುತ್ತೆ, ಹತ್ತಾರು ವರ್ಷಗಳ ಕಾಲ ರಜತ್ನ ವಿನಯ್ನ ಜೈಲಿಗೆ ಹಾಕ್ಬಿಡ್ತಾರೆ, ಇದೆಲ್ಲ ವಿಷಯ. ಇಲ್ಲಿ ಒಂದು ತನಿಖೆ ಅಂತ ಬಂದಾಗ ತನಿಖೆಯ ಬೇಸಿಕ್ಸು ಏನು ತೋರಿಸೋದು? ಈಗ ವಿಡಿಯೋದಲ್ಲಿ ಇದೆಯಪ್ಪ ಈ ಮಚ್ಚು ಇಲ್ಲ ಹಂಗೆ ಯಾವುದೋ ವಿಡಿಯೋದಲ್ಲಿ ಇದೆ, ಇದನ್ನೇ ನೆಟ್ಟಿಗೆ ಐಡೆಂಟಿಫೈ ಮಾಡದೇ ಇರೋರು ಇನ್ನು ಮರ್ಡರ್ ಕೇಸ್ಗಳನ್ನು ಇದೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಇವರು? ಅದ್ರಲ್ಲಿ ವೆಪನ್ ರಿಕವರಿ ಹೆಂಗೆ ರಿಕವರಿ ಮಾಡ್ತಾರೆ, ಯಾವ ಥರ ಇದು ಅಂತ ಒಂದು ಆಶ್ಚರ್ಯ ಆಗಲ್ವಾ ಕಾಮನ್ ಮ್ಯಾನ್ಗಿದು ಅಂತ?
ಖಂಡಿತವಾಗಿ ರಮಾಕಾಂತ್, ಇದೇ ಸಾರ್ವಜನಿಕ ವಲಯದಲ್ಲಿ ಈಗ ಆಕ್ರೋಶಕ್ಕೆ ಕಾರಣವಾಗಿರೋದೇನಂತ ಹೇಳಿದ್ರೆ, ಯಾರ್ದೋ ಬೇರೆಯವ್ರನ್ನಾದ್ರೆ ಕರ್ಕೊಂಡ್ ಬರ್ತಾರೆ, ಅಮಾಯಕರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ರೌಡಿ ಶೀಟರ್ ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಈ ತರ ಯಾರ್ದೋ ಸ್ಟಾರ್ಗಳದ್ದು ಬಂದ್ರೆ ಸಾಕು, ಇವರು ಮೈಲೇಜ್ಗೋಸ್ಕರ ಪ್ರಕರಣ ದಾಖಲು ಮಾಡ್ಕೊಂಡ್ರೆ ಅನ್ನೋ ಪ್ರಶ್ನೆಗಳು ಬರ್ತಾ ಇರುವಂತದ್ದು. ಈ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಕೊಟ್ಟಿರುವಂತ ದೂರಿನ ಆಧಾರವಾಗಿ ಇವ್ರೇನ್ ಪ್ರಕರಣ ದಾಖಲು ಮಾಡ್ಕೊಳ್ತಾರೆ. ಇದಾದ ಬಳಿಕ ಸೊ ಅದನ್ನ ನೋಡಿದ್ರೆ ಎಂತವ್ರಿಗೂ ಕೂಡ ಗೊತ್ತಾಗುತ್ತೆ. ಹೀಗಾಗಿ ಪೊಲೀಸರ ಮೇಲೆ ಸಾಕಷ್ಟು ಅನುಮಾನ ಮೂಡಿಸಿರುವಂತದ್ದು ಮತ್ತು ಪಾರದರ್ಶಕವಾದ ತನಿಖೆಯನ್ನು ಇವರು ಮಾಡಿಲ್ಲ ಅಂತೇಳಿ ಅವ್ರ ಮೇಲೆ ಆರೋಪಗಳು ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವಾಗ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಯ್ತು, ತಕ್ಷಣ ಎಚ್ಚೆತ್ಕೊಂಡು ಅವ್ರನ್ನ ಈಗ ಕರೆಸಿ ಅವ್ರನ್ನ ಬಂಧನವನ್ನ ಮಾಡ್ತಾ ಇದೀವಿ, ಅವ್ರನ್ನ ಸ್ಥಳ ಮಹಾಜರನ್ನ ಮಾಡ್ತಾ ಇದೀವಿ ಅಂತೇಳಿ ಏನೋ ನಾಗರ್ಬಾವಿಯಲ್ಲಿರುವಂತ ಸ್ಟುಡಿಯೋಕ್ಕೆ ಕರ್ಕೊಂಡು ಹೋಗಿರುವಂತದ್ದು. ಅಲ್ಲಿ ಮಚ್ಚು ಸಿಗುತ್ತಾ ಇಲ್ವಾ ಅವ್ರು ಬಳಸಿರುವಂತದ್ದು ಅಂತದ್ದು ಒಂದು ನೋಡ್ಬೇಕು. ಒಂದು ವೇಳೆ ಅದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಸಾಕ್ಷಿಯನ್ನ ನಾಶವನ್ನ ಮಾಡೋದು ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ತನಿಖೆ ದಿಕ್ಕನ್ನ ಬದಲಾಯಿಸಲಿಕ್ಕೆ ಇವರು ಒಳಸಂಚನ ಮಾಡಿದ್ರು ಅಂತೇಳಿ ಇವರ ವಿರುದ್ಧ ಪ್ರಕರಣವನ್ನು ಮಾಡಿಕೊಂಡು ಬಂಧನ ಮಾಡಿ ಇವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವ ಎಲ್ಲ ಸಾಧ್ಯತೆ ಇರುವಂತದ್ದು. ರಮಾಕಾಂತ್.
Okay, thank you Santosh Patel.